ಎಲ್ರಿಗೂ ಇವತ್ತು ಒಂದು ಬಿರಿಯಾನಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ಎಲ್ಲ ತರಕಾರಿ ಸಹ ಮಿಕ್ಸ್ ಮಾಡಿ ಯಾವ ಥರ ಮಾಡ್ಕೊಳ್ಬೋದು ಅಂತೇಳಿ, ಅಂದರೆ ಎಲ್ರಿಗೂ ಗೊತ್ತಿದೆ. ಆದರೂ ಸಹ ನಾನು ಅಂದರೆ ಈ ಮಳೆ ಎಲ್ಲ ಬರುವಾಗ ಫ್ರೆಶ್ ಆಗಿ ಮಸಾಲೆ ಎಲ್ಲ ಹುರಿದು ಯಾವ ಥರ ಮಾಡ್ಕೊಳ್ಬೋದು ಅಂತೇಳಿ ತುಂಬ ಒಳ್ಳೆಯದಾಗ್ತದೆ. ಅಂದರೆ ಫ್ರೆಶ್ ಆಗಿ ಮಸಾಲೆ ನಾವು ಫ್ರೈ ಮಾಡಿರ್ತೇವಲ್ವ, ಹಾಗಾಗಿ ಖಂಡಿತ ವಿಡಿಯೋ ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಉಂಟಲ್ಲ, ಮಕ್ಕಳು ಬೇಡ ಅಂತ ಹೇಳಿದ್ರು ಸಹ ಇದನ್ನು ತಿಂತಾರೆ ಈ ಥರ ಮಾಡಿ ಕೊಟ್ಟರೆ ನಾವು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡಿ, ಲವಂಗ ತೊಗೊಂಡಿದ್ದೇನೆ, ಮತ್ತು ಚಕ್ಕೆ, ಜಾಪತ್ರೆ, ಸ್ಟಾರ್ ತೊಗೊಂಡಿದ್ದೇನೆ, ಏಲಕ್ಕಿ, ಸೋಂಪು, ಕಾಳುಮೆಣಸು, ಜೀರಿಗೆ, ಕೊತ್ತಂಬರಿ ಇಷ್ಟು ತೊಗೊಂಡಿದ್ದೆ ನಾನು. ಇದನ್ನೀಗ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಐದು ಚಮಚದಷ್ಟು ನಾನು ಕೊತ್ತಂಬರಿ ತೊಗೊಂಡ್ರೆ ಒಂದೊಂದು ಚಮಚ ಕಾಳುಮೆಣಸು, ಜೀರಿಗೆ ಮತ್ತು ಸೋಂಪಿನ ಕಾಳು ತೊಗೊಂಡಿದ್ದೇನೆ. ಆಮೇಲೆ ಒಂದು ನಾಲ್ಕು ಲವಂಗ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿದರೆ ಇದನ್ನು ಡಬಲ್ ಮಾಡ್ಕೊಳ್ಳಿ ನೀವು. ಇದು ಸ್ವಲ್ಪ ಸಹ ಎಣ್ಣೆ ಹಾಕಬೇಡಿ, ಹಾಗೆಯೇ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂತೇಳಿ ನೀವು ಸಹ ಇದನ್ನು ಮಾಡಿ ಪೌಡರ್ ಮಾಡಿ ತಣ್ಣಗಾದ ನಂತರ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ದಿನದ ತನಕ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನಾನೀಗ ನೈಸಾಗಿ ಪೌಡರ್ ಮಾಡ್ಕೊಳ್ತೇನೆ. ತುಂಬ ನೈಸ್ ಆಗಬೇಕು, ಅಂದರೆ ಸಣ್ಣ ಆಗಬೇಕು ಪೌಡರು. ನೋಡಿ ಈಗ ಪೌಡರ್ ರೆಡಿ ಆಯಿತು. ಹಾಗೆಯೇ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು ಮತ್ತು ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಕಾಯಿಮೆಣಸು ಸ್ವಲ್ಪ ಹಣ್ಣಾಗಿರೋದಿತ್ತು, ನೀವು ಫ್ರೆಶ್ ಆಗಿರುವಂಥ ಕಾಯಿಮೆಣಸು ಹಾಕಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಪೇಸ್ಟ್ ರೆಡಿ ಸಹ ಮಾಡಿಕೊಂಡೆ. ಹಾಗೆಯೇ ಕುಕ್ಕರಲ್ಲಿ ಡೈರೆಕ್ಟ್ ಮಾಡೋಕ್ಕೋಸ್ಕರ ಕುಕ್ಕರಿಗೆ ಎಣ್ಣೆ ಮತ್ತು ತುಪ್ಪನ ಸಹ ಹಾಕ್ಕೊಳ್ತೇನೆ ನಾನು. ಇದೀಗ ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ಪಲಾವ್ ಎಲೆ ಹಾಕ್ಕೊಳ್ಬೇಕು. ನೋಡಿ ನಿಮಗೆ ಕ್ವಾಂಟಿಟಿ ನೋಡ್ಕೊಳ್ಳಿ, ಒಬ್ಬೊಬ್ಬರು ಎಣ್ಣೆ ಜಾಸ್ತಿ ಹಾಕೋದಿಲ್ಲ, ನಾನಿಲ್ಲಿ ಸ್ವಲ್ಪ ಹಾಕಿದ್ದೇನೆ. ಪಲಾವ್ ಎಲೆ ಮತ್ತು ಲವಂಗ. ಹಾಗೆ ನಾವೀಗ ಗ್ರೈಂಡ್ ಮಾಡಲಿಕ್ಕೆ ಏನೆಲ್ಲ ಹಾಕಿದ್ದೇವೆ ಗರಂ ಮಸಾಲ, ಅದನ್ನು ಇದಕ್ಕೆ ಸಹ ನಾವಿಲ್ಲಿ ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂತ ಹೇಳಿದರೆ ನಾವೀಗ ಫ್ರೆಶ್ ಆಗಿ ಮಾಡೋದಕ್ಕೋಸ್ಕರ ತುಂಬ ಪರಿಮಳ ಸಹ ಇರ್ತದೆ ಅದು ಪೌಡರು. ಈಗ ನಾವು ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಲ್ವ. ನೋಡಿ ನೀರುಳ್ಳಿ ಹಾಕ್ಕೊಂಡೆ ನಾನಿಲ್ಲಿ. ಒಗ್ಗರಣೆಗೆ ಖಾಲಿ ನೋಡಿ ಏಲಕ್ಕಿ, ಲವಂಗ ಮತ್ತು ಚಕ್ಕೆ, ತುಪ್ಪ, ಆಮೇಲೆ ಎಣ್ಣೆ ಹಾಕಿದ್ದೇನೆ. ಈಗ ನೀರುಳ್ಳಿ ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ರುಬ್ಕೊಂಡಿರುವಂಥ ಪೇಸ್ಟ್ ಸಹ ಆ್ಯಡ್ ಮಾಡಿದೆ ನೋಡಿ ಇಲ್ಲಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಅದರಲ್ಲಿ ಹಾಕಿದ್ದೇನಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಬೇಕಂತೇನಿಲ್ಲ ಇದಕ್ಕೆ. ಹಾಗೆಯೇ ಅಕ್ಕಿಯನ್ನು ತೊಳೆದು ಇಟ್ಕೊಂಡಿದ್ದೇನೆ ನಾನು, ಬಾಸುಮತಿ ರೈಸ್. ಈಗ ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ಬಾಸುಮತಿ ರೈಸಲ್ಲಿ ನೀವು ಮಾಡೋದಿದ್ದರೆ ಒಂದು ಲೋಟಕ್ಕೆ ಒಂದೂವರೆ ಲೋಟ ನೀರು ಸಾಕಾಗ್ತದೆ. ಈಗ ತರಕಾರಿ ನೋಡಿ, ಬಟಾಣಿ ಹಾಕ್ಕೊಂಡೆ ನಾನು. ಹಸಿ ಬಟಾಣಿ ಇದ್ದರೆ ಒಳ್ಳೆಯದು, ಇಲ್ಲ ಅಂತೇಳಿದರೆ ಸ್ವಲ್ಪ ಬೇಯಿಸಿ ಮತ್ತೆ ಹಾಕಿ ಒಣ ಬಟಾಣಿ ನೀವು ನೆನೆಸಿಟ್ಕೊಂಡ್ರೆ. ಹಾಗೆಯೇ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಹಾಕ್ಕೊಂಡಿದ್ದೇನೆ. ನಿಮಗೆ ಹೂಕೋಸು ಅದೆಲ್ಲ ನೀವು ನೀವು ನವಿಲು ಕೋಸೆಲ್ಲ ಹಾಕ್ತಾರೆ, ಅದನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ಸ್ವಲ್ಪ ಪನ್ನೀರ್ ಸಹ ಹಾಕಿದೆ, ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ ಪನ್ನೀರ್ ಅಂತೇಳಿದರೆ. ಸ್ವಲ್ಪ ಪನ್ನೀರನ್ನು ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ನೀವು ಬೇಕಾದರೆ ಇದಕ್ಕೆ ಸೋಯಾ ಚಂಕ್ಸ ನೀವು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಸ್ವಲ್ಪ ಅರಿಶಿಣ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇಲ್ಲಿ ಉಪ್ಪು ಹಾಕ್ಕೊಳ್ಳಿಲ್ಲ, ಈಗ ಉಪ್ಪೆಲ್ಲ ಹಾಕ್ಕೊಳ್ತೇನೆ ನೋಡಿ. ಖಾರಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಸಹ ಇಲ್ಲಿ ಆ್ಯಡ್ ಮಾಡಿದ್ದೇನೆ. ನಾವು ಗ್ರೈಂಡ್ ಮಾಡಲಿಕ್ಕೆ ಗ್ರೀನ್ ಚಿಲ್ಲಿ ಸಹ ಹಾಕಿದ್ದೇವಲ್ವ, ಹಾಗಾಗಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಪೌಡರ್ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ಸಹ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಜಾಸ್ತಿ ಮಾಡಿಕೊಂಡ್ರೆ ಒಂದು ಎರಡು ಚಮಚ ಸಾಕಾಗ್ತದೆ ಇದಕ್ಕೆ. ಹಾಗೆ ಉಪ್ಪು ಸಹ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು. ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಉಪ್ಪು ಹಾಕಿದ ನಂತರ. ತುಂಬ ಒಳ್ಳೆಯದಾಗಿ ಬರ್ತದೆ, ಖಂಡಿತ ನೀವು ಟ್ರೈ ಮಾಡಿ ನೋಡಿ ಈ ಥರ ಒಮ್ಮೆ. ಹಾಗೆ ಇದಕ್ಕೆ ಸ್ವಲ್ಪ ಮೊಸರು ಸಹ ಹಾಕ್ತಾ ಇದ್ದೇನೆ ನೋಡಿ. ನಿಮಗೆ ಇದು ವೆಜಿಟೇಬಲ್ಸ್ ಎಲ್ಲ ಅಷ್ಟೆಲ್ಲ ಬೇಡ ಅಂತ ಹೇಳಿದ್ರೆ ನೀವು ಖಾಲಿ ಪನ್ನೀರಲ್ಲಿ ಸಹ ಮಾಡ್ಕೊಳ್ಬೋದು, ಅಥವಾ ಖಾಲಿ ಸೋಯಾ ಚಂಕ್ಸ್ ಹಾಕಿ ಸಹ ನೀವು ಮಾಡ್ಕೊಳ್ಬೋದು. ಈಗ ಇದಕ್ಕೆ ಅಕ್ಕಿ ಹಾಕ್ಕೊಳ್ತೇನೆ ನಾನು. ಅಕ್ಕಿಯನ್ನು ತೊಳೆದು ಒಂದು ಇಪ್ಪತ್ತು ನಿಮಿಷ ಇಟ್ಕೊಂಡಿದ್ದೆ ನಾನು. ಅಕ್ಕಿ ಹಾಕಿದ ನಂತರ ತುಂಬ ಫಾಸ್ಟಾಗಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಅಕ್ಕಿ ಕಟ್ಟಾಗ್ತದೆ. ಹಾಗೆ ಇದಕ್ಕೆ ನೀರು ಸಹ ಆ್ಯಡ್ ಮಾಡ್ತಾಯಿದ್ದೇನೆ. ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ನೀರು ಸಾಕಾಗ್ತದೆ. ಈಗ ಲಿಡ್ ಕ್ಲೋಸ್ ಮಾಡಿ ನಾನಿಲ್ಲಿ ಎರಡು ವಿಸಿಲ್ ತರಿಸ್ಕೊಳ್ತೇನೆ. ಒಬ್ಬ ಒಂದೊಂದು ಸಲ ಒಂದು ವಿಸಿಲ್ ಸಾಕಾಗ್ತದೆ, ನಾನಿಲ್ಲಿ ಎರಡು ವಿಸಿಲ್ ಮಾಡಿದೆ ನೋಡಿ. ಎಷ್ಟು ಒಳ್ಳೆ ರೀತಿಯಲ್ಲಿ ಆಗಿದೆ ಇದು. ತೋರಿಸ್ತೇನೆ ನೋಡಿ, ಮಿಕ್ಸ್ ಮಾಡಿ ತೋರಿಸ್ತೇನೆ. ಸ್ವಲ್ಪ ಆರಿದ ನಂತರನೇ ಮಿಕ್ಸ್ ಮಾಡ್ಕೊಳ್ಬೇಕು, ಆವಾಗ ಸ್ವಲ್ಪ ಬಿಡಿ ಬಿಡಿಯಾಗಿರ್ತದೆ. ಒಮ್ಮೆ ಬಿಸಿ ಇರುವಾಗ ಮಾಡಿದರೆ ಸ್ವಲ್ಪ ಅಂಟು ಇದಾದಾಗೆ ಆಗ್ತದೆ, ಅಂದರೆ ಬಿಸಿ ಇರ್ತದಲ್ಲ ನೋಡಿ, ಸ್ವಲ್ಪ ಬಿಡಿ ಬಿಡಿಯಾಗಿ ಬಂದಿದೆ. ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಇದನ್ನು ಪ್ಲೇಟಲ್ಲಿ ಹಾಕಿ ತೋರಿಸ್ತೇನೆ ನೋಡಿ. ನೀವು ಇದ್ರ ಜೊತೆಲಿ ಮೊಸರು ಬಜ್ಜಿ ಸಹ ಮಾಡ್ಕೊಳ್ಬೋದು, ಸಲಾಡ್ ಸಹ ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಅಂದರೆ ಪನ್ನೀರ್ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ ಬೇಕಾದರೆ. ಅಂದರೆ ಪನ್ನೀರ್ ಇರೋಗೋಸ್ಕರ ಎಲ್ಲರೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿದ್ರಲ್ಲ, ಎಷ್ಟು ಸಿಂಪಲಾಗಿ ಇನ್ಸ್ಟೆಂಟಾಗಿ ಇದನ್ನು ಮಾಡ್ಕೊಳ್ಬೋದು. ಖಂಡಿತ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ನನಗೆ. ವಿಡಿಯೋ ನೋಡಿದ್ದಕ್ಕೆ thank you.